ಮೇಘನಾ, ಹಾಗೋ ಅಲ್ಲಿ ನೋಡಿ ಪ್ರಿಯೆ, ಆಕಾಶದಲ್ಲಿ ಹಕ್ಕಿಗಳು ರೆಕ್ಕೆಗಳನ್ನು ಬಿಚ್ಚಿ ಸ್ವಚ್ಛಂದವಾಗಿ ಹಾರುತ್ತಾ ತನ್ನ ಗೂಡಿನಲ್ಲಿರುವ ಮಕ್ಕಳಿಗೆ ಗುಟುಕು ನೋಡಲು ಎಷ್ಟೊಂದು ಕಾತುರದಿಂದ ಪರಿತಪಿಸಿಕೊಂಡು ಸಾಲುಗಟ್ಟು ಸಾಲಾಗಿ ಹೋಗುತ್ತಿವೆ. ಓ ನನ್ನ ಹೃದಯ ಗೂಡಿನ ಮಹಾರಾಣಿ, ಆ ಗಿಡ ಮರಗಳಲ್ಲಿ ಅರಳಿರುವ ಬಣ್ಣ ಬಣ್ಣವಾಗಿ ಅರಳಿರುವ ಹೂಗಳ ಸಾಲು ಒಂದೇ ದಿನದಲ್ಲಿ ತನ್ನ ಹುಟ್ಟು ಸಾವು ಎಂದು ಗೊತ್ತಿದ್ದರೂ ಕೂಡ ಮತ್ತೊಂದು ಹೂವಿನ ಹತ್ತಿರ ತನ್ನ ಸಂಕಟವನ್ನು ರೋಧಿಸುತ್ತಾ ಎಷ್ಟೊಂದು ಸುಂದರವಾಗಿ ಅರಳಿ ನಿಂತಿವೆಲ್ಲವೇ?
ಇರ್ಲಿ ಬಿಡಿ ಚೇತನ್. ಅದು ಅಲ್ಲದೆ ಈ ಪ್ರಕೃತಿಯ ನಿಯಮವೇ ಹಾಗೆ ನೋಡಿ. ಈ ಪ್ರೀತಿ ಅನ್ನೋದು ಆ ದೇವರು ಯಾವ ರೂಪದಲ್ಲಿ ಸೃಷ್ಟಿಸಿದ್ದಾನೆ?
ಮೇಘನಾ, ಈ ಪ್ರೀತಿ ಎನ್ನುವುದು ಆ ದೇವರು ಈ ಭೂಮಿಯ ಮೇಲಿರುವ ಮಾನವರಿಗೆ ನೀಡಿರುವ ಒಲವಿನಿಂದ ಕೂಡಿದ ಪ್ರೀತಿಯ ವರದಾನ.
ನೋಡಿ, ಈ ಪ್ರೀತಿ ಅನ್ನೋದು ನಮ್ಮಂತ ಪ್ರೇಮಿಗಳಿಗೆ ವರದಾನವೇ ಇರಲಿ. ಆದ್ರೆ ಒಂದು ವೇಳೆ ನಮ್ಮ ಮಾವ ಏನಾದ್ರೂ ಈ ನಮ್ಮ ಪ್ರೀತಿಗೆ ಒಪ್ಪದೆ ಹೋದ್ರೆ ಅವರನ್ನ ಎದುರಿಸಿ ಆದ್ರೂ ನೀವು ನನ್ನ ಕೈ ಹಿಡಿತೀರಿ ತಾನೆ?
ಅಯ್ಯೋ ಹುಚ್ಚಿ, ನಮ್ಮಿಬ್ಬರ ಪ್ರೀತಿಗೆ ಬೃಹತ್ ಕಲ್ಲು ಬಂಡೆಯ ಕರಗುತ್ತದೆ ಅಂದರೆ ನಿಮ್ಮ ಅವನ ಮನಸ್ಸು ಕರಗಲಾರದೆ? ನಮ್ಮನ್ನು ಸೃಷ್ಟಿಸಿದ ಆ ಬ್ರಹ್ಮನೇ ಬೇಡವೆಂದರು. ನೂರು ದಿಕ್ಕುಗಳು ಸೇರಿ ನನ್ನನ್ನು ದಿಕ್ಕು ತಪ್ಪಿಸಿದರು. ಯುಗ ಯುಗಗಳೇ ಕಳೆದರು, ಋತು ಚಕ್ರಗಳೇ ಉರುಳಿದರು, ಈ ಜಗತ್ತೇ ಪ್ರಳಯವಾದರು, ಈ ಭೂಮಿಯೇ ನಾಶವಾದರು. ಆ ತಂಪರುವ ಮೋಡಗಳು ಬೆಂಕಿ ಮಳೆಯನ್ನೇ ಸುರಿಸಿದರು. ನನ್ನಲ್ಲಿರುವ ನೂರು ತವಕಗಳ ನೂರಾರು ಭಾವನೆಗಳು ನಿನ್ನ ಪ್ರೀತಿಯನ್ನು ಬೇಡವೆಂದರು. ಪ್ರೀತಿಸಿದ ಪ್ರೇಯಸಿಯನ್ನು ಮರೆಯಲು ಅದೆಂದಿಗೂ ಅಸಾಧ್ಯ ಮೇಘನ. ಒಂದು ವೇಳೆ ನೀನು ನನ್ನನ್ನು ಮರೆತೆ, ಈ ನಲ್ಲನ ಹೃದಯ ಎಂದಿಗೂ ಕಿಚ್ಚನ ಹೃದಯವಾಗದು ಮೇಘನ, ಹುಚ್ಚನ ಹೃದಯವಾಗುತ್ತದೆ. ಈ ನಿನ್ನ ನಲ್ಲನ ಮಾತು ನೆನಪಿರಲಿ.
ಖಂಡಿತವಾಗ್ಲೂ ಆಗೋದಿಲ್ಲ. ಈ ನಮ್ಮ ಪ್ರೀತಿ ನನ್ನ ಮಾವನ ಮನಸ್ಸನ್ನ ಗೆದ್ದೇ ಗೆಲ್ಲುತ್ತೆ ಅನ್ನುವ ಭರವಸೆ ನಂಬಿಕೆ ನನಗಿದೆ.
ಆ ನಂಬಿಕೆ ನಮ್ಮೊಳಗಿದ್ದರೆ ಅಷ್ಟೇ ಸಾಕು ಮೇಘನ. ಓ ನನ್ನ ಪ್ರಿಯೇ, ಮುಸ್ಸಂಜೆ ಸೂರ್ಯ ಕಣ್ಣೊಡನೆ ಮನಸ್ಸಿಗೆ ಏನೋ ಉಲ್ಲಾಸ. ಆಕಾಶದಲ್ಲಿ ಸಾಲುಗಟ್ಟು ಸಾಗುವ ಬೆಳ್ಳಕ್ಕಿಗಳನ್ನು ಕಂಡೊಡನೆ ಕಣ್ಣಿಗೆ ಏನೋ ತಂಪು. ಸುರಿಯುವ ಮಳೆಯಲ್ಲಿ ಜಿನಿ ಜಿನಿ ಹನಿಗಳನ್ನು ಕೈಯಲ್ಲಿ ಹಿಡಿದಾಗ ಕುಣಿಯುವುದಂದ್ರೆ ನನ್ನ ಮನಸ್ಸಿಗೆ ತುಂಬಾ ಸಂತಸ. ಬಾ ಪ್ರಿಯತಮಿ, ಆಡಿ ಕುಣಿಯೋಣ.